ಗೇರಾವ್ ಹಾಕ್ಲಿಕ್ಕಾಗ್ಲಿ, ಮುತ್ತಿಗಾಗ್ಲಿ, ನಿಮ್ ಪೊಲೀಸ್ ಹತ್ರ ಜಗಳಾಡ್ಲಿಕ್ಕಲ್ಲ, ನ್ಯಾಯ ಕೊಡ್ಲಿಕ್ಕೆ ಕೇಳಿ ಬಂದಿದ್ದಾರೆ ನಮ್ಮವರು. ಇದೇ ಮೇಡಮ್ ಭಟ್ಕದಲ್ಲಿ ಅನೇಕ ಈ ರೀತಿ ದೌರ್ಜನ್ಯ ಮಾಡಿದ್ಲು. ಇವರ ವಾಚ್ಮನ್, ಗಾರ್ಡು, ಫಾರೆಸ್ಟ್ ಅವ್ರನ್ನ ಕತ್ತೆ ಕಾಯ್ತಿದ್ರು. ಈಗ ವೈಫಲ್ಯ ಆಗಿರೋದು ಅರಣ್ಯ ಸಿಬ್ಬಂದಿಗಳು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು.
ಹೊನ್ನಾವರ ತಾಲೂಕಿನ ಕೆಂಚಗಾರ ಗ್ರಾಮದ ರಾಜು ತಿಪ್ಪಯ್ಯ ನಾಯ್ಕ್ ಎನ್ನುವವರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಡೆಸಿದ ದೌರ್ಜನ್ಯವನ್ನು ಖಂಡಿಸಿ, ದೌರ್ಜನ್ಯ ಎಸಗಿದ ಅಧಿಕಾರಿಗಳ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹೊನ್ನಾವರ ಪೊಲೀಸ್ ಠಾಣಾ ಆವರಣದಲ್ಲಿ ಅರಣ್ಯ ಅತಿಕ್ರಮಣದಾರ ಹೋರಾಟ ವೇದಿಕೆಯವರು ಆಗ್ರಹವನ್ನು ಮಾಡಿದರು. ಈಗಾಗಲೇ ರಾಜು ತಿಪ್ಪಯ್ಯ ನಾಯ್ಕ್ರವರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಇದುವರೆಗೂ ಯಾವುದೇ ರೀತಿಯ ಕ್ರಮವಾಗಿಲ್ಲ. ಆ ಘಟನೆಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಎನ್ನುವ ಮಾಹಿತಿಯನ್ನು ನೀಡಬೇಕು ಮತ್ತು ಅವರ ಮೇಲೆ ಸೂಕ್ತ ರೀತಿಯ ಕ್ರಮವಾಗಬೇಕು ಎಂದು ಅರಣ್ಯ ಅತಿಕ್ರಮಣ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಗ್ರಹಿಸಿದರು. ಮೇಲಾಧಿಕಾರಿಗಳೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿ ಇದುವರೆಗೂ ಕ್ರಮವಾಗದಿರುವ ಕುರಿತು ತಿಳಿಸಿದರು ಮತ್ತು ಅಧಿಕಾರಿಗಳು ಈಗಾಗಲೇ ತನಿಖೆ ಪ್ರಾರಂಭಿಸಿದ್ದೇವೆ, ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಡಿಸೆಂಬರ್ 20ರ ಒಳಗೆ ಕ್ರಮವಾಗದಿದ್ದರೆ ಜಿಲ್ಲಾದ್ಯಂತ ಅರಣ್ಯ ಅತಿಕ್ರಮಣದಾರ ಹೋರಾಟ ವೇದಿಕೆ ಸದಸ್ಯರನ್ನ ಒಟ್ಟುಗೂಡಿಸಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುವುದು ಎಂದು ವೇದಿಕೆಯ ಪ್ರಮುಖರು ಮಾಹಿತಿ ನೀಡಿದ್ದಾರೆ.
ಗೇರಾವ್ ಹಾಕ್ಲಿಕ್ಕಾಗ್ಲಿ, ಮುತ್ತಿಗಾಗ್ಲಿ, ನಿಮ್ ಪೊಲೀಸ್ ಹತ್ರ ಜಗಳಾಡ್ಲಿಕ್ಕಲ್ಲ, ಇಲ್ಲಿ ನ್ಯಾಯ ಕೊಡ್ಲಿಕ್ಕೆ ಕೇಳಿ ಬಂದಿದ್ದಾರೆ ನಮ್ಮವರು.
ಬೇಕೇ ಬೇಕು.
ಘೋಷಣೆ ಹೋಗ್ಬಾರ್ದು. ಅದು ಯಾವುದು ನಾವು ಬಂದದ್ದಲ್ಲ, ಇದು ಒಂದೇ ಪಾಯಿಂಟ್. ಹಿಂದೆ ಇದೇ ಮೇಡಮ್ ಭಟ್ಕದಲ್ಲಿ ಅನೇಕ ಈ ರೀತಿ ದೌರ್ಜನ್ಯ ಮಾಡಿದ್ಲು ಅತಿಕ್ರಮದವರ ಮೇಲೆ. ಅದು ಒಂದು ವಿಡಿಯೋ ಸಹಿತ ತೋರಿಸಿದ್ವಿ. ಮಾತಾಡ್ತಿರೋದು ನನ್ನ ವೈಯಕ್ತಿಕ ವಿಚಾರಗಳಲ್ಲ. 7-8 ವರ್ಷದ ಗಿಡ ಇದೆ ಅಂತ ಹೇಳಿದ್ರೆ, 7-8 ವರ್ಷದ ನಾವು ಅತಿಕ್ರಮ ಹಿಂದೆ ಮತ್ತೆ ತಿಳ್ಕೊಳ್ಳಿ, 30 ವರ್ಷ 40 ವರ್ಷ ಬೇಡ, 8 ವರ್ಷ ಹಿಂದಿಂದಲೇ ಗಿಡ ನೆಟ್ಟಿದ್ದಾರೆ ಅಂತಂದ್ರೆ ಇವರ ವಾಚ್ಮನ್, ಗಾರ್ಡು, ಫಾರೆಸ್ಟ್ ಅವ್ರನ್ನ ಕತ್ತೆ ಕಾಯ್ತಿದ್ದಾರೆ. ಅವಾಗ ವೈಫಲ್ಯ ಆಗಿರೋದು ಅರಣ್ಯ ಸಿಬ್ಬಂದಿಗಳು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು.
ಆಗ್ಬೇಕು, ಇವತ್ತೇ ಆಗ್ಬೇಕು ಸರ್.
ಅವ್ರ ಮೇಲೆ ತಗೊಳ್ಬೇಕು. ಈಗ ನಾವು ಇಲ್ಲಿ ಮಂಜೂರಿ ಬಗ್ಗೆ.